ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಮತ್ತು ಕರ್ನಾಟಕ ಫಿಲ್ಮ್ ಚೇಂಬರ್ ಒಟ್ಟಾಗಿ ಕನ್ನಡ ಪ್ರೇಕ್ಷಕರು ಮತ್ತೆ ಚಿತ್ರಮಂದಿರಗಳಿಗೆ ಮರಳುವಂತೆ ಮಾಡಲು ಹಾಗೂ ಮಲ್ಟಿಪ್ಲೆಕ್ಸ್ಗಳ ದುಬಾರಿ ದರದಿಂದ ಕನ್ನಡ ಸಿನಿಮಾಗಳನ್ನ ಕಾಪಾಡಲು ಟಿಕೆಟ್ ದರವನ್ನ ಗರಿಷ್ಠ ಇನ್ನೂರಕ್ಕೆ ಮಿತಗೊಳಿಸುವ ನಿರ್ಧಾರಕ್ಕೆ ಬಂದವು. ಆದರೆ ಕಾಂತಾರದಂತಹ ಹಿಟ್ ಸಿನಿಮಾಗಳನ್ನ ಕೊಟ್ಟ ಹೊಂಬಾಳೆ ಫಿಲ್ಮ್ಸ್ ಈ ತೀರ್ಮಾನದ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ದು ಕರ್ನಾಟಕವನ್ನ ಬೆಚ್ಚಿ ಬೀಳಿಸಿದೆ. ಅವರ ವಾದ ಇನ್ನೂರು ರು ಮಿತಿ ಇಟ್ಟರೆ ಹೂಡಿಕೆಯ ಹಣ ವಾಪಸ್ ಬರುವುದಿಲ್ಲ ಅನ್ನೋದು. ಹೌದು, ಬಿಸ್ನೆಸ್ಗಳಲ್ಲಿ ಲಾಭ ಮುಖ್ಯವಾಗುತ್ತದೆ. ಆದ್ರೆ ಅಚ್ಚರಿಯ ಸಂಗತಿ ಏನಂದ್ರೆ, ಸರ್ಕಾರ ಅಥವಾ ಫಿಲ್ಮ್ ಚೇಂಬರ್ ಜೊತೆ ಮಾತುಕತೆ ನಡೆಸುವ ಬದಲು ಹೊಂಬಾಳೆ ನೇರವಾಗಿ ಕೋರ್ಟ್ ಮೆಟ್ಟಿಲೇರಿದ್ದು. ಈ ಹಿನ್ನೆಲೆಯಿಂದ ನೋಡಿದಾಗ ಹೊಂಬಾಳೆಯ ಈ ನಡೆ ನಿಜವಾಗಿಯೂ ಟಿಕೆಟ್ ದರದ ಕುರಿತಾದದ್ದೇನಾ ಅಥವಾ ಸರ್ಕಾರಕ್ಕೆ ಮುಜುಗರ ತರಲು ಮಾಡಿದ ರಾಜಕೀಯ ಆಟವೇ ಎಂಬ ಪ್ರಶ್ನೆ ಕಾಡುತ್ತೆ. ಯಾಕಂದ್ರೆ ಹೊಂಬಾಳೆ ಸಂಸ್ಥೆಯ ಪ್ರಮುಖ ಪಾಲುದಾರ ವಿಜಯ್ ಕಿರಂಗದೂರು ಬಿಜೆಪಿಯ ಅಶ್ವಥ್ ನಾರಾಯಣರ ಸೋದರ ಸಂಬಂಧಿ. ಅವರ ಈ ನಂಟು ಚರ್ಚೆಗೀಡಾಗುತ್ತಿರುವುದು ಇದೇ ಮೊದಲೇನಲ್ಲ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದ ಕುಖ್ಯಾತ ಚಿಲುಮೆ ವೋಟರ್ ಡಾಟಾ ಸ್ಕ್ಯಾಮ್ನಲ್ಲೂ ಇವರಿಬ್ಬರ ಹೆಸರು ಕೇಳಿ ಬಂದಿತ್ತು. ಅಲ್ಲಿ ಹೊಂಬಾಳೆ ಸಂಸ್ಥೆಯೇ ಎನ್ಜಿಒಗೆ ಹಣ ನೀಡಿ ಬಿಬಿಎಂಪಿ ಅಧಿಕಾರಿಗಳಂತೆ ನಕಲಿ ಜನರನ್ನ ಕಳುಹಿಸಿ ಬೆಂಗಳೂರಿನ ಮತದಾರರ ರಹಸ್ಯ ಮಾಹಿತಿಯನ್ನ ಸಂಗ್ರಹಿಸಲು ಬಳಸಿತು. ಈಗ ಹೇಳಿ, ಸರ್ಕಾರದ ಜೊತೆ ಮಾತುಕತೆ ಬಿಟ್ಟು ನೇರವಾಗಿ ಕೋರ್ಟ್ ಮೆಟ್ಟಿಲೇರಿರುವ ಹೊಂಬಾಳೆಯ ಈ ನಡೆ ರಾಜಕೀಯ ಪ್ರೇರಿತದಲ್ಲವೇ? ಸಂಬಂಧ ಇರಲಿ ಇರದಿರಲಿ, ಸತ್ಯ ಏನಂದ್ರೆ ಈ ನಿರ್ಧಾರದಿಂದ ಕನ್ನಡ ಪ್ರೇಕ್ಷಕರಿಗೂ ಕನ್ನಡ ಸಿನಿಮಾ ಇಂಡಸ್ಟ್ರಿಗೂ ಹೊಡೆತ ಬಿದ್ದಿದೆ.